ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಹಿಂದಿನ ವಿಡಿಯೋಗಳಲ್ಲಿ ಈ ಶನಿ ರವಿ ಯುತಿಯಿಂದ ಅಂದ್ರೆ ಒಂದೇ ರಾಶಿಯಲ್ಲಿ ಪ್ರವೇಶ ಮಾಡಿ ಒಂದೇ ರಾಶಿಯಲ್ಲಿ ಕೆಲವು ದಿನಗಳ ಕಾಲ ಇರುವುದರಿಂದ ದ್ವಾದಶ ರಾಶಿಗಳಿಗೆ ಯಾವ ಪ್ರಭಾವ, ಯಾವ ಫಲಗಳು ಉಂಟಾಗುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳು ಮಾಡಿಕೊಂಡ್ರೆ ಅವರಿಗೆ ಉತ್ತಮವಾದ ದಿನಗಳು, ಉತ್ತಮವಾದಂತಹ ಕೀರ್ತಿ ಯಶಸ್ಸು ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮುಖ್ಯವಾಗಿ ಷಷ್ಠಗ್ರಹ ಕೂಟ ಅನ್ನೋದು ನಿರ್ಮಾಣವಾಗ್ತಾ ಇದೆ ಮೀನ ರಾಶಿಯಲ್ಲಿ ಪೂರ್ವಭಾದ್ರ ನಾಲ್ಕನೇ ಪಾದದಲ್ಲಿ. ಆ ಆರು ಪ್ರಧಾನ ಗ್ರಹಗಳು ಉಪಸ್ಥಿತಿಯಾಗ್ತಾ ಇದೆ. ಅದರಲ್ಲಿ ಶನಿ ರಾಹು ವಿಷ ಯುತಿ ಯಾವ ರೀತಿ ಫಲಗಳನ್ನು ಕೊಡುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದೇವೆ. ಈಗ ಶನಿ ಮತ್ತು ರವಿ ಇವರಿಬ್ಬರೂ ತಂದೆ ಮಗ ಆಗಿದ್ದರೂ ಇವರು ಕೊಡುವಂತಹ ಪ್ರಭಾವವು, ಯಾಕಂದ್ರೆ ಪ್ರಭಾವಯುತ ಬಹಳ ಪ್ರಭಾವ ಇರುವಂತಹ ಬಹಳ ದೊಡ್ಡ ಮಟ್ಟದ ಗ್ರಹಗಳಾಗಿರುವಂತಹ ಈ ಶನಿ ರವಿ, ಮುಖ್ಯವಾಗಿ ಶನಿ ಕರ್ಮಕಾರಕನಾಗಿರ್ತಾನೆ. ನಾವು ಮಾಡುವಂತಹ ನ್ಯಾಯ, ಧರ್ಮ ಮತ್ತು ನೈತಿಕ ವಿಷಯಗಳು ಮತ್ತು ಒಳ್ಳೆಯ ವಿಷಯಗಳಿಗೆ, ಒಳ್ಳೆಯ ಕರ್ಮಗಳಿಗೆ, ನಮ್ಮ ಹಾರ್ಡ್ ವರ್ಕ್ಗೆ, ನಮ್ಮ ಕಠಿಣವಾದಂತಹ ಶ್ರಮಕ್ಕೆ ಮತ್ತು ನಮ್ಮ ತಾಳ್ಮೆಗೆ ಈ ಕರ್ಮಪ್ರದಾತ ಆಗಿರುವಂತಹ ಶನಿ ಪರಮಾತ್ಮ ಆಗಿದ್ದರೆ, ರವಿ ಬಂದು ಮತ್ತು ಅಧಿಕಾರಕ್ಕೆ, ನಮಗಿರುವಂತಹ ಅಧಿಕಾರಕ್ಕೆ, ಉದ್ಯೋಗಕ್ಕೆ, ಗೌರವಕ್ಕೆ, ಕೌಟುಂಬಿಕ ವ್ಯವ ವ್ಯವಸ್ಥೆಗೆ ಅಧಿಪತಿನಾಗಿರುವ ಕಾರಣದಿಂದ ಇವರಿಬ್ಬರೂ ಒಂದೇ ಸ್ಥಾನದಲ್ಲಿರುವ ಕಾರಣದಿಂದ ಕೆಲವು ರಾಶಿಯವರಿಗೆ ಉತ್ತಮ ಫಲಗಳು, ಕೆಲವು ರಾಶಿಯವರಿಗೆ ಮುಂಜಾಗ್ರತೆ ಕ್ರಮಗಳು ತಗುವಂತಹ ಅವಶ್ಯಕತೆ ಇರುವ ಕಾರಣದಿಂದ ಈ ಶನಿ ಮತ್ತು ರವಿ ಸೂರ್ಯದ ಪ್ರಭಾವದಿಂದ. ಆದ್ರೆ ಈಗ ತುಲಾ ರಾಶಿಯವರಿಗೆ ಯಾವ ರೀತಿ ಫಲಗಳು ಉಂಟಾಗುತ್ತೆ ಈ ಶನಿ ರವಿ ಯುತಿಯಿಂದ ಅಂತ ನೋಡುವುದಾದ್ರೆ, ಮುಖ್ಯವಾಗಿ ಈ ಶನಿ ಮತ್ತು ರವಿ ಇಬ್ಬರು ತಂದೆ ಮತ್ತು ಮಗ ಆಗಿದ್ದರೂ ಈ ಪ್ರಭಾವಯುತ ಒಳ್ಳೆಯ ಪರಿಣಾಮ ಮತ್ತು ಪ್ರಭಾವ ಗ್ರಹಗಳಾಗಿರುವುದರಿಂದ ಕೆಲವು ರಾಶಿಗಳಿಗೆ ಕೆಲವು ವಿಷಯಗಳಲ್ಲಿ ತಪ್ಪದೇ ಕೆಲವು ಪರಿಹಾರಗಳನ್ನು ಮಾಡ್ಕೋಬೇಕಾಗಿರುತ್ತೆ. ಈಗ ತುಲಾ ರಾಶಿಯವರಿಗೆ ಯಾವ ರೀತಿ ಇದೆ ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಇನ್ನ ತುಲಾ ರಾಶಿಯವರಿಗೆ ನೋಡಿದ್ರೆ ಈ ಶನಿ ರವಿ ಇರುವ ಕಾರಣದಿಂದ ತುಂಬಾ ಮಾನಸಿಕ ಒತ್ತಡವಿರುತ್ತೆ. ಕೆಲಸ ಕಾರ್ಯಗಳಲ್ಲಿ, ವೃತ್ತಿ ಉದ್ಯೋಗದಲ್ಲಿ ತುಂಬಾ ಒತ್ತಡದಿಂದ ಕೂತ ಕೂಡಿದಂತಹ ವಾತಾವರಣವಿರುತ್ತೆ. ಟಾರ್ಗೆಟ್ಗಳು, ನಂಬರು ಅಚೀವ್ ಮಾಡಿ ಅಚೀವ್ ಮಾಡಿ ಬೇಗ ಮುಗಿಸಿ, ಈ ರೀತಿ ತುಂಬಾ ಟಾರ್ಗೆಟ್ಸ್ ಅಚೀವ್ ಮಾಡ್ಲೇಬೇಕು. ಡೆಡ್ಲೈನ್ಸ್ ಇರುತ್ತೆ, ಅಷ್ಟರೊಳಗಡೆ ಕಂಪ್ಲೀಟ್ ಮಾಡ್ಬೇಕು. ಬ್ಯಾಕ್ ಟು ಬ್ಯಾಕ್ ವರ್ಕ್ ಇರುತ್ತೆ, ಫುಲ್ ಬ್ಯುಸಿ. ಆ ತರ ಒಂಥರ ಜಾಸ್ತಿ ಒತ್ತಡ ಇರುತ್ತೆ, ಜಾಸ್ತಿ ಎಫರ್ಟ್ಸ್ ಆಗ್ಬೇಕಾಗಿರುತ್ತೆ, ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ಬೇಕಾಗಿರುತ್ತೆ ತುಲಾ ರಾಶಿಯವರು.
ಯಾವ ರೀತಿ ಅಂದ್ರೆ ಊಟ ಮಾಡೋದಕ್ಕೂ ಅರ್ಧ ಗಂಟೆ ಸಮಯ ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಜಸ್ಟ್ ಹತ್ತು ನಿಮಿಷದಲ್ಲಿ ಮುಗಿಸ್ ಬಂದು ಕೆಲಸ ಮಾಡ್ಬೇಕು ಮುಗಿಸ್ಬೇಕು ಅನ್ನುವಂತಹ ಸಂದರ್ಭಗಳು, ಮಾನಸಿಕ ಒತ್ತಡ ಈ ರೀತಿ ತುಲಾರಾಶಿಯವರಿಗೆ ಆಗ್ತಾ ಇರುತ್ತೆ. ಈ ಒತ್ತಡದಿಂದ ಸ್ವಲ್ಪ ಜನ ಏನ್ ಮಾಡ್ತಾರೆ, ಅಯ್ಯೋ ಇಷ್ಟೊಂದು ಒತ್ತಡನ ಯಾರು ಮಾಡ್ತಾರೆ ಕೆಲಸ ಅಂತ ಹೇಳ್ಬಿಟ್ಟು ಉದ್ಯೋಗಕ್ಕೆ ರಿಸೈನ್ ಮಾಡುವಂತಹ, ಅದರಿಂದ ಹೊರಗಡೆ ಬರುವಂತಹ ಸೂಚನೆಗಳು ಮತ್ತು ಸಂದರ್ಭಗಳು ತುಲಾರಾಶಿಯವರಿಗೆ ಕಾಣಬಹುದು. ಉದ್ಯೋಗ ಏನಾದ್ರೂ ನೀವು ಈ ಜಾಸ್ತಿ ಒತ್ತಡಕ್ಕೆ ವಿಳಾಗಿ ಉದ್ಯೋಗವನ್ನು ನೀವು ಕಳ್ಕೊಂಡ್ರಲ್ಲಿ ಮತ್ತು ಉದ್ಯೋಗ ಪಡೆಯೋ ಪಡೆಯೋದಿಕ್ಕೆ ತುಂಬಾ ಪ್ರಯತ್ನ ಮಾಡ್ಬೇಕಾಗಿರುತ್ತೆ. ಹುಷಾರ್, ಸ್ವಲ್ಪ ಸಂಯಮನದಿಂದ, ತಾಳ್ಮೆಯಿಂದ, ಸ್ವಲ್ಪ ನಿಧಾನದಿಂದ. ಏನಾಗುತ್ತೆ, ಸ್ವಲ್ಪ ಲೇಟ್ ಆದ್ರೆ ಒಂದ್ ಮಾತು ಅಂತಾರೆ ಅಲ್ವಾ, ಊಟ ಇಡೋದಲ್ವಾ ಉದ್ಯೋಗ ಅಂದ್ರೆ. ಆ ವಿಷಯದಿಂದ ಸ್ವಲ್ಪ ನಿಷ್ಠೆಯಿಂದ, ಏಕಾಗ್ರತೆಯಿಂದ ನಿಮ್ ಕೆಲಸವನ್ನು ಮಾಡ್ಕೊಳ್ಳೋದು ಉತ್ತಮ. ಮುಖ್ಯವಾಗಿ ಮೇಲಧಿಕಾರಿಗಳಿಂದ ಒತ್ತಡ ಇರುತ್ತೆ ಕಂಪ್ಲೀಟ್ ಆಗಿ, ಯಾಕಂದ್ರೆ ಅವ್ರ ಮೇಲೆ ಅವ ಬೇ ಸಂಸ್ಥೆ ಇಟ್ಟಿರುವಂತಹ ಟಾರ್ಗೆಟ್ಗಳಿರುತ್ತೆ, ಅವ್ರ ಅವರು ನಿಮ್ಮ ಮುಖಾಂತರ ಕಂಪ್ಲೀಟ್ ಮಾಡ್ಕೊಳ್ತಾರೆ. ಅಬ್ಸಲ್ಯೂಟ್ಲಿ ಅವ್ರು ನಿಮ್ಮ ಮೇಲೆ ಪ್ರೆಷರ್ ಹಾಕ್ತಾರೆ, ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂಥರ ಒತ್ತಡಕ್ಕೆ ನಿಮ್ಮ ಮೇಲೆ ವಿಷಯಗಳನ್ನು ಕೆಲವು ವಿಷಯಗಳಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ. ಆದ್ದರಿಂದ ಈ ರೀತಿ ಪ್ರಭಾವಗಳು ಇರುತ್ತೆ. ಈ ವಿಷಯವಾಗಿಯೂ ಸ್ವಲ್ಪ ಉದ್ಯೋಗವನ್ನು ಬದಲಾವಣೆ ಮಾಡೋಣ, ಬೇರೆ ಜಾಬ್ ನೋಡ್ಕೊಳ್ಳೋಣ ಅಂತ ಅನ್ನುವಂತಹ ಯೋಚನೆಗಳು ನಿಮ್ಮ ಮನಸ್ಸಲ್ಲಿ ಬರಬಹುದು. ಇನ್ನ ವ್ಯಾಪಾರ ಪರವಾಗಿ ನೋಡಿಕೊಂಡರೆ ಇನ್ನ ತುಂಬಾ ಅಂದ್ರೆ ಲಾಭಗಳು ಇದೆ, ಅದರ ಮಟ್ಟಿಗೆ ನಷ್ಟಗಳು ಇರುವ ಕಾರಣದಿಂದ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ. ಯಾವುದೇ ರೀತಿ ಚಾಲೆಂಜಸ್ ಆಗಿರಲಿ, ಯಾವುದೇ ರೀತಿ ಪ್ರಾಬ್ಲಮ್ಸ್, ಆತಂಕಗಳು, ಪ್ರತಿಕೂಲ ಪರ ಪರಿಸ್ಥಿತಿಗಳು ಯಾವುದೂ ಇರಲ್ಲ. ನೀಟಾಗಿ ಅದ್ರ ಪಾಡಿಗೆ ನಡ್ಕೊಂಡು ಹೋಗ್ತಾ ಇರುತ್ತೆ, ಯಾವುದೇ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ನಾ ಈ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಆಗಿರಲಿ, ಗಾರ್ಮೆಂಟ್ಸ್ ಬಿಸ್ನೆಸ್ ಆಗಿರಲಿ, ಅಥವಾ ಕೃಷಿ ಕ್ಷೇತ್ರದಲ್ಲಾಗಿರಲಿ, ನೀವು ಅಂದ್ರೆ ಈಕ್ವಲ್ ಆಗಿರುತ್ತೆ. ಆ ಕಾರಣದಿಂದ ನಿಮ್ಮ ನೀವು ಜಾಸ್ತಿ ಚಿಂತೆ ಮಾಡುವಂತಹ ಅವಶ್ಯ ಅವಕಾಶತೆ ಇರಲ್ಲ. ಸ್ವಲ್ಪ ಏನಾದ್ರೂ ಹೂಡಿಕೆಗಳು ಮಾಡ್ಕೋಬೇಕು, ವ್ಯಾಪಾರವನ್ನು ವಿಸ್ತರಣೆ ಮಾಡ್ಬೇಕು, ವ್ಯಾಪಾರದಲ್ಲಿ ಇನ್ನೂ ಸ್ವಲ್ಪ ಹೊಸ ಬ್ರಾಂಚಸ್ ಮಾಡ್ಬೇಕು ಅನ್ನುವಂತಹ ವಿಷಯಗಳಲ್ಲಿ ಮಾತ್ರ ಸ್ವಲ್ಪ ಯೋಚನೆ ಮಾಡಿ. ಈ ಪಾಲುದಾರಿಕೆ ವ್ಯವಸ್ಥೆ ಅನುಕೂಲ ಆಗುತ್ತಾ, ಇಲ್ಲ ಒಪ್ಪಂದದ ಮೂಲಕ ಏನಾದ್ರೂ ಅನುಕೂಲ ಆಗುತ್ತಾ, ಇಲ್ಲ ಅಥವಾ ಹ್ಮ್ ಹೊಸ ಬೇರೆಯವರಿಗೆ ನಿಮ್ಮ ಜವಾಬ್ದಾರಿಗಳು, ಈ ರೀತಿ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಸೊ ವೇಗವಾಗಿ ನಿರ್ಧಾರ ತಗೊಳ್ಳೋದು, ವೇಗವಾಗಿ ಈ ರೀತಿ ಸ್ವಲ್ಪ ಟೈಮಲ್ಲಿ ನಮಗೆ ಅನುಕೂಲ ಫಲಗಳು ಕೊಡೋಲ್ಲ. ಈ ವಿಷಯದಲ್ಲಿ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳನ್ನು ಕೈಗೆ ತಗೊಳ್ಳೋದು ಉತ್ತಮ. ಈ ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ಅಗೇನ್ ಲೈಕ್ ಅನಾವಶ್ಯಕವಾದಂತಹ ಖರ್ಚುಗಳು, ಜಾಸ್ತಿ ಖರ್ಚು ಮಾಡುವಂತಹ ಸಂದರ್ಭಗಳು, ಮತ್ತು ಈ ಕೈಗೆ ಬೇಗ ಫ್ರೆಂಡ್ಸ್ ಬಂದು ಸ್ವಲ್ಪ ಬೇಗ ನಿಮ್ಗೆ ಅಮೌಂಟ್ ಕೊಡ್ತೀವಿ, ಸ್ವಲ್ಪ ಅವಶ್ಯಕತೆ ಇದೆ ಅಮೌಂಟ್ ಕೊಡಿ, ಇಲ್ಲ ಸಮಸ್ಯೆ ಇದೆ ಅಮೌಂಟ್ ಕೊಡಿ ಅನ್ನುವಂತಹ ಸಂದರ್ಭಗಳಲ್ಲಿ ಕೊಟ್ಟಿರುವ ಅಮೌಂಟ್ ಮತ್ತೆ ವಾಪಸ್ ಪಡೆಯೋದ್ರಲ್ಲಿ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಆ ಕಾರಣದಿಂದ ಕೊಡೋಕ್ ಮುಂಚೆ ಸ್ವಲ್ಪ ನೀವು ಯೋಚನೆ ಮಾಡಿ, ಈ ಮಾಡುವುದು ಮತ್ತು ಹಣಕಾಸಿನ ವ್ಯವಹಾರಗಳಲ್ಲಿ ಟ್ರಾನ್ಸಾಕ್ಷನ್ ಇಟ್ಕೊಳ್ಳೋದು ಗಮನದಲ್ಲಿ ಇಟ್ಕೋಬೇಕು. ಮುಖ್ಯವಾಗಿ ಹಣ ಕಳ್ತನವಾಗುವಂತಹ ಸಾಧ್ಯತೆ ಇರುತ್ತೆ, ಪರ್ಸ್ ಕಳ್ ಕಳ್ದಾಕೊಳ್ಳೋದಕ್ಕೆ ಅಥವಾ ಸೊ ಹಣಕಾಸಿನ ವಿಷಯಗಳಲ್ಲಿ ತುಂಬಾ ಹುಷಾರಾಗಿರ್ಬೇಕಾಗಿರುತ್ತೆ. ಸ್ವಲ್ಪ ಮನೆಯಲ್ಲಿ ಎಲ್ಲಾದ್ರೂ ಹೊರಗಡೆ ಹೋಗುವಾಗ ಸ್ವಲ್ಪ ಹುಷಾರಾಗಿ ಎಲ್ಲ ನೀಟಾಗಿ ಲಾಕ್ ಮಾಡಿಕೊಂಡು ಅನುಕೂಲವಾದದಲ್ಲಿ ನಿಮ್ಮ ಮನೆಯಲ್ಲಿ ಏನಾದ್ರೂ ಬೆಲೆ ಬಾಳುವಂತಹ ವಸ್ತುಗಳಲ್ಲಿ ಇದ್ದರಲ್ಲಿ ನೀವು ಮುಂಜಾಗ್ರತೆ ಕ್ರಮಗಳನ್ನ ತಗೊಂಡು ನೀವು ಪ್ರಯಾಣಗಳು ಇಟ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನ ಕೆಲವರು ಕೆಲವು ಜನರು ಫೋನ್ಗಳು ಮಾಡಿ ಸ್ಕ್ಯಾಮ್ಗಳ ಮುಖಾಂತರ ಹಣಗಳು ಹಣಕಾಸು ಅಂದ್ರೆ ಇದರಲ್ಲಿ ಇನ್ವೆಸ್ಟ್ ಮಾಡಿ ನಿಮಗೆ ಒಂದು ಗಂಟೆಯಲ್ಲಿ ನಿಮ್ಗೆ ಡಬಲ್ ಅಮೌಂಟ್ ಬರುತ್ತೆ, ಈ ಟೆಲಿಗ್ರಾಮ್ ಮುಖಾಂತರ ಇದನ್ನು ಜಸ್ಟ್ ಕ್ಲಿಕ್ ಮಾಡಿ ನಿಮಗೆ ಒಂದು ಅರ್ಧ ಗಂಟೆಯಲ್ಲಿ ಡಬಲ್ ಅಮೌಂಟ್ ಬರುತ್ತೆ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಫಿಫ್ಟಿ ರುಪೀಸ್ ಬರುತ್ತೆ. ಈ ರೀತಿ ಏನೇನೋ ಸ್ಕ್ಯಾಮ್ಗಳಲ್ಲಿ ಅಂದ್ರೆ ನಿಮ್ಮ ಬ್ಯಾಂಕ್ ಟ್ರಾನ್ಸಾಕ್ಷನ್, ಬ್ಯಾಂಕ್ ಸಂಬಂಧಪಟ್ಟಂತ ವಿವ ವ್ಯವಹಾರಗಳನ್ನ ಹ್ಯಾಕ್ ಮಾಡಿ ಈ ಸ್ಕ್ಯಾಮ್ಗಳ ಮುಖಾಂತರ ಹಣ ಕಳ್ಕೊಳ್ಳೋದಕ್ಕೆ ಅವಕಾಶ ಬರುತ್ತೆ. ತುಲಾರಾಶಿಯವರಿಗೆ ಈ ವಿಷಯದಲ್ಲಿ ಎಚ್ಚರಿಕೆ ಇರಬೇಕಾಗುತ್ತೆ. ಮುಖ್ಯವಾಗಿ ಕುಟುಂಬ ಪರವಾಗಿ ನೋಡಿದ್ರೆ ಆ ತಾಯಿ ತಂದೆಯ ಆರೋಗ್ಯದ ವಿಷಯದಲ್ಲಾಗಿರಲಿ, ನಿಮ್ಮ ಸಂಗಾತಿಯ ಕೌಟುಂಬಿಕ ವಿಷಯಗಳು ನೋಡಿದ್ರೆ ತುಲಾರಾಶಿಯವರಿಗೆ ಸ್ವಲ್ಪ ಕೌಟುಂಬ ಕುಟುಂಬದಲ್ಲಿ ತಾಯಿ ತಂದೆಯ ಆರೋಗ್ಯ ವಿಷಯದಲ್ಲಾಗಿರಲಿ, ಸಂಗಾತಿಯ ಆರೋಗ್ಯದ ವಿಷಯದಲ್ಲಾಗಿರಬಹುದು, ಅಥವಾ ಈ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಆರೋಗ್ಯ ವಿಷಯಗಳಲ್ಲಾಗಿರ್ಬೋದು, ಸ್ವಲ್ಪ ಹಣಕಾಸಿನ ವ್ಯಯ ಆಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಅವರ ಹಾಸ್ಪಿಟಲ್ಗೋಸ್ಕರ ಆಗಿರ್ಬೋದು, ಟೆಸ್ಟ್ಗಳಿಗೋಸ್ಕರ ಆಗಿರ್ಬೋದು, ಮೆಡಿಕೇಶನ್ಗೋಸ್ಕರ ಆಗಿರ್ಬೋದು, ಸ್ವಲ್ಪ ಮಟ್ಟದಲ್ಲಿ ಹಣಕಾಸಿನ ವ್ಯಯ ಖರ್ಚು ಆಗುವುದಕ್ಕೆ ಈ ಸಂದರ್ಭದಲ್ಲಿ ಇರುತ್ತೆ. ನಿಮ್ಮ ಆರೋಗ್ಯ ಬಗ್ಗೆ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಯಾವುದೇ ರೀತಿ ಅನಾರೋಗ್ಯ ಸಮಸ್ಯೆಗಳು, ಯಾವುದೇ ರೀತಿ ಆತಂಕಗಳು ಬೀಳುವಂತಹ ಅವಶ್ಯಕತೆ ಇಲ್ಲ. ಉತ್ತಮ ಆರೋಗ್ಯ ತುಲಾರಾಶಿಯವರಿಗಿರುತ್ತೆ, ಯಾವುದೇ ತೊಂದರೆಗಳು ಇರೋಲ್ಲ. ಇನ್ನ ಪರಿಹಾರಗಳ ಬಗ್ಗೆ ನೋಡ್ಕೊಂಡ್ರೆ ಸ್ವಲ್ಪ ಈ ಪ್ರತಿ ಶನಿವಾರ ನವಗ್ರಹ ಸ್ತೋತ್ರವನ್ನ ಪಠಿಸುವುದು, ನವಗ್ರಹ ಪ್ರದಕ್ಷಿಣೆ ಮಾಡಿಸುವುದು, ಒಂದನ್ನ ಒಂಬತ್ತು ಬಾರಿ ನೀವು ನವಗ್ರಹ ಆರಾಧನೆಯನ್ನು ಈ ಪ್ರದಕ್ಷಿಣೆ ಮಾಡಿಸುವುದು, ಮನೆಯಲ್ಲಿ ಸ್ವಲ್ಪ ನವಗ್ರಹ ಶಾಂತಿಯನ್ನ ಮಾಡಿಸೋದ್ರಿಂದ ಸ್ವಲ್ಪ ಉತ್ತಮವಾಗಿ ನಿಮಗೆ ಅನುಕೂಲವಾದಂತಹ ಅಂಶಗಳು ನಡೆಯುತ್ತೆ, ವಿಷಯಗಳು ಆಗುತ್ತೆ ಅಂತ ಹೇಳ್ತಾ ತುಲಾ ರಾಶಿಯವರಿಗೆ ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಅನುಗ್ರಹ ಇರಲಿ ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.